ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ತುಲಾ ರಾಶಿಯವರಿಗೆ ಆಗಸ್ಟ್ ತಿಂಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಮೊದಲಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಗ್ರಹ ಈ ಆಗಸ್ಟ್ ತಿಂಗಳಿನಲ್ಲಿ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಜುಲೈ ತಿಂಗಳಿನಲ್ಲಿ ಶುಕ್ರ ಅಷ್ಟಮದಲ್ಲಿದ್ದ. ಅಷ್ಟಮ ಅನ್ನೋದು ನಿಮಗೆ ವೃಷಭ ರಾಶಿಯಾಗಿರುತ್ತೆ. ಶುಕ್ರ ಸ್ವಕ್ಷೇತ್ರದಲ್ಲಿ ಇದ್ರೂ ಸಹ ಅದು ಅಷ್ಟಮವಾದಾಗ ಒಂದಿಷ್ಟು ಅಶುಭ ಫಲಗಳನ್ನ ಸಹಜವಾಗಿ ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಭಾವಬಲ ಇರೋದಿಲ್ಲ. ಆದ್ರೆ ಈ ತಿಂಗಳಿನಲ್ಲಿ ಶುಕ್ರ ಭಾಗ್ಯಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿರುವ ಕಾರಣ ನಿಮ್ಮ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಮುಖ್ಯವಾಗಿ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ನೀವು ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು, ಕೆಲವು ಹರಕೆಗಳನ್ನ ತೀರಿಸ್ಬೇಕಾಗಿತ್ತು, ಆದ್ರೆ ಎಷ್ಟು ಪ್ರಯತ್ನ ಮಾಡಿದ್ರು ಹೋಗೋಕ್ ಆಗ್ತಿರ್ಲಿಲ್ಲ, ಅಂತಹ ಕೆಲಸಗಳು ಈ ತಿಂಗಳಲ್ಲಿ ಸಕ್ಸಸ್ ಆಗತ್ತೆ. ಹಾಗೆ ಮನೆಯಲ್ಲಿ ಒಂದಿಷ್ಟು ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ಬೇಕಿತ್ತು, ಇದು ಕೂಡ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಆಗತ್ತೆ. ಭಾಗ್ಯದಲ್ಲಿ ಗುರು ಮತ್ತು ಶುಕ್ರ ಎರಡು ಗ್ರಹಗಳಿದ್ದಾರೆ. ಗುರು ನಿಮಗೆ ಆರನೇ ಮನೆ ಅಧಿಪತಿ ಆಗಿರೋದ್ರಿಂದ ವೃತ್ತಿ ಕ್ಷೇತ್ರದಲ್ಲಿ ತುಂಬಾ ಮಹತ್ತರವಾದ ಬದಲಾವಣೆಗಳು ತುಲಾರಾಶಿಯವ್ರಿಗಾಗತ್ತೆ. ಮುಖ್ಯವಾಗಿ ಉದ್ಯೋಗನೇ ಇಲ್ಲ, ನಮ್ಗೆ ಕೆಲಸ ಇರೇ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಎಷ್ಟು ಪ್ರಯತ್ನ ಮಾಡುದು ಅನ್ನುವಂಥವ್ರಿಗೆ ಕೆಲಸ ಸಿಗುವ ಸಾಧ್ಯತೆಗಳಿದೆ. ಹಾಗೆ ಉದ್ಯೋಗದಲ್ಲಿ ಪ್ರಮೋಷನ್ಗೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಪ್ರಮೋಷನ್ ಸಿಗುವ ಸಾಧ್ಯತೆ ಕೂಡ ಇದೆ. ಉತ್ತಮವಾದ ಬದಲಾವಣೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಗತ್ತೆ. ಇದು ಹೆಚ್ಚಾಗಿ ಬೇರೆಯವರ ಕೈ ಕೆಳಗೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ಹೆಚ್ಚು ಹೆಚ್ಚು ಅನ್ವಯ ಆಗುತ್ತೆ. ಇನ್ನು ಭಾಗ್ಯದಲ್ಲಿ ಗುರು ಸ್ಥಿತನಾಗಿರೋದ್ರಿಂದ ಕೆಲವು ಗುರುಗಳನ್ನ ಭೇಟಿ ಮಾಡುವಂಥದ್ದು, ಅವರಿಂದ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು, ಸ್ನೇಹಿತರು ಬಂಧುಗಳನ್ನ ಭೇಟಿ ಮಾಡುವಂಥದ್ದು, ಮನಸ್ಸಿಗೆ ತುಂಬಾ ಸಮಾಧಾನ, ಒಂದು ರೀತಿ ಖುಷಿ ಇದೆಲ್ಲವೂ ಇರುತ್ತೆ. ಶುಕ್ರ ಮತ್ತೆ ಗುರುಗ್ರಹ ಮಿತ್ರಗ್ರಹಗಳಲ್ಲದೆ ಹೋದರೂ ಕೂಡ ಒಂಬತ್ತನೇ ಮನೆಯಲ್ಲಿ ಅಂದ್ರೆ ಅದೃಷ್ಟ ಸ್ಥಾನದಲ್ಲಿ ಶುಕ್ರನಿದ್ದಾಗ ಗುರು ಇದ್ದಾಗ ಅಂದ್ರೆ ಶುಭ ಗ್ರಹಗಳು ಯಾರೇ 9ನೇ ಮನೆಯಲ್ಲಿದ್ರು ಕೂಡ ತುಂಬಾ ತುಂಬಾ ಶುಭ ಫಲವನ್ನ ಕೊಡ್ತಾರೆ. ಯಾಕಂದ್ರೆ 9ನೇ ಮನೆಯಿಂದನೇ ನಮ್ಮ ಪೂರ್ವ ಜನ್ಮದಿಂದ ನಾವು ಪುಣ್ಯವನ್ನ ಎಷ್ಟು ಸಂಪಾದನೆ ಮಾಡಿದೀವಿ ಅನ್ನೋದನ್ನ ನೋಡುವಂಥದ್ದು. ಹಾಗಾಗಿ ಈ 9ನೇ ಮನೆಗೆ ಗುರು ಆಗಲಿ, ಶುಕ್ರನಾಗಲಿ, ಬುಧನಾಗಲಿ ಬಂದಾಗ ನಮ್ಮ ಪೂರ್ವ ಜನ್ಮದ ಪೂರ್ವಾಂತರ ಜನ್ಮಗಳ ಪುಣ್ಯದ ಫಲವನ್ನ ನಾವು ಅನುಭವಿಸ್ತೀವಿ. ಆ ಒಂದು ರೀತಿಯಲ್ಲಿ ಈ ತಿಂಗಳು ನಿಮ್ಗೆ ತುಂಬಾನೇ ಶುಭದಾಯಕವಾದ ತಿಂಗಳು. ಹಾಗೆ ಇನ್ನು ನಿಮ್ಮ ಸ್ವಂತ ಬಿಸ್ನೆಸ್ ಮಾಡ್ತಾ ಇರುವಂತವ್ರಿಗೆ ಹೇಗಿದೆ ಅಂತ ನೋಡಿದಾಗ, ನಿಮ್ಮ ರಾಶ್ಯಾಧಿಪತಿನೇ ಭಾಗ್ಯದಲ್ಲಿರೋದ್ರಿಂದ ನಿಮ್ಮ ಒಂದು ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ತುಂಬಾ ಚೆನ್ನಾಗಿರುತ್ತೆ. ವ್ಯಾಪಾರದಲ್ಲಿ ಹೆಚ್ಚು ಹೆಚ್ಚು ಲಾಭ ಇರುತ್ತೆ. ನಿಮ್ ಕೈಗೆ ದುಡ್ಡು ಬರ್ತಾ ಇರುತ್ತೆ. ತುಂಬಾ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ, ಆದ್ರೆ ಏನೋ ದುಡ್ಡು ಉಳ್ಸಕ್ ಆಗ್ತಾ ಇಲ್ಲ, ಬಟ್ ಈ ತಿಂಗಳಿಂದ ತುಂಬಾ ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಬೇರೆಯವ್ರಿಗೆ ಕೊಟ್ಟಿರುವಂತ ದುಡ್ಡು ವಾಪಸ್ ನಿಮ್ ಕೈಗೆ ಬರುತ್ತೆ. ಹಾಗೆ ನಿಮಗೆ 12ನೇ ಮನೆಯಲ್ಲಿ ಮಂಗಳ ಗ್ರಹ ಸಂಚಾರ ಮಾಡ್ತಿದ್ದಾನೆ. ಕನ್ಯಾ ರಾಶಿಯಲ್ಲಿ ಮಂಗಳ ಗ್ರಹ ಸ್ಥಿತನಾಗಿರ್ತಾನೆ. ಹಾಗಾಗಿ ಸ್ವಲ್ಪ ಖರ್ಚುಗಳು ಇರುತ್ತೆ. ಖರ್ಚು ಏನಕ್ಕೆ ಅಂತಂದ್ರೆ ನಿಮ್ಮ ಕುಟುಂಬಕ್ಕೋಸ್ಕರ, ಕುಟುಂಬದಲ್ಲಿ ಬಹಳ ಮುಖ್ಯವಾದಂತಹ ಒಂದು ವಿಚಾರಗಳಿಗೆ ಸ್ವಲ್ಪ ಖರ್ಚುಗಳನ್ನು ಕೂಡ ಮಾಡ್ತೀರಾ. ನಿಮ್ಮ ಕೈಗೆ ಹಣ ಬಂದ್ರೆ ತಾನೇ ನೀವು ಖರ್ಚು ಮಾಡೋದು. ನಿಮ್ಗೆ ಹಣ ಬರ್ತಾ ಇರುತ್ತೆ, ಹಾಗಾಗಿ ನೀವು ಸ್ವಲ್ಪ ಖರ್ಚು ಕೂಡ ಮಾಡ್ತೀರಾ. ಆದ್ರೆ ಅದೆಲ್ಲವೂ ಕೂಡ ತುಂಬಾ ದಿನದಿಂದ ಅನ್ಕೊಂಡಿದ್ರಿ, ಇದನ್ ತರ್ಬೇಕು, ಇಂತಂತ ಇಂಥದ್ ಮಾಡ್ಬೇಕು, ಈ ತರ ಈ ತರ ಮಾಡ್ಬೇಕು ಅಂತೇಳಿ. ಆದ್ರೆ ಹಣಕಾಸಿನ ಒಂದು ಅನುಕೂಲಕ್ಕಾಗಿ ನೀವು ವೇಟ್ ಮಾಡ್ತಾ ಇದ್ರಿ. ಆ ಟೈಮ್ ಇವಾಗ ಬಂದಿದೆ ಅಂತ ಹೇಳ್ಬೋದು. ಇನ್ನು ನಿಮಗೆ ದಶಮ ಭಾವದಲ್ಲಿ 16ನೇ ತಾರೀಕುವರೆಗೂ ರವಿ ಮತ್ತು ಬುಧ ಗ್ರಹ ಸ್ಥಿತರಾಗಿರ್ತಾರೆ. 16ನೇ ತಾರೀಕುವರೆಗೂ ಇಲ್ಲಿ ಬುಧಾದಿತ್ಯ ಯೋಗವಾಗುತ್ತೆ. ದಶಮದಲ್ಲಿ ರವಿ ದಿಗ್ಬಲನಾಗ್ತಾನೆ. ತುಂಬಾ ಶುಭ ಫಲ ಯಾರಿಗೆ ಅಂದ್ರೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ಕೂಡ ನಿಮ್ಗೆ ತುಲಾರಾಶಿಯವರಿಗೆ ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲವು ಕೆಲಸಗಳಾಗ್ಬೇಕು, ಕೆಲವು ಅಧಿಕಾರಿಗಳಿಂದ ನಿಮಗೆ ಒಪ್ಪಿಗೆ ಸಿಗ್ಬೇಕು, ಅಥವಾ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ನಿಮ್ ಕೆಲಸಗಳು ಆಗುವಂಥದ್ದಿದೆ. ತುಂಬಾ ದಿನಗಳಿಂದ ಓಡಾಡ್ತಾ ಇದ್ದೀರಾ, ಬಟ್ ಆಗ್ತಾ ಇಲ್ಲ. ಈ ತರದ ಕೆಲಸಗಳೆಲ್ಲವೂ ನಿಮಗೆ ಈ ತಿಂಗಳು ಸಕ್ಸಸ್ ಆಗ್ಬಿಡುತ್ತೆ. ಹಾಗೆ ಕೆಲವು ಅಧಿಕಾರಿಗಳಿಂದ, ಸರ್ಕಾರದಿಂದ ಕೆಲವೊಂದು ಅನುಕೂಲಗಳು ಬರುವಂಥದ್ದು. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಪ್ರಮೋಷನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಪ್ರಮೋಷನ್ ಆಗೋ ಸಾಧ್ಯತೆ ತುಂಬಾ ಇದೆ. ಯಾಕಂದ್ರೆ 16ನೇ ತಾರೀಕುವರೆಗೂ ದಶಮದಲ್ಲಿರ್ತಕ್ಕಂತಹ ರವಿ ದಿಗ್ಬಲನಾಗಿ ನಿಮ್ಗೆ ತುಂಬಾ ಶುಭ ಫಲ ಕೊಟ್ರೆ, 17ನೇ ತಾರೀಕಿಗೆ ಸಿಂಹರಾಶಿಗೆ ಬರ್ತಾನೆ. ಅದು ಕೂಡ ನಿಮ್ಗೆ ಲಾಭಸ್ಥಾನವೇ ಆಗಿರುತ್ತೆ, ಸೂರ್ಯನಿಗೆ ಸ್ವಕ್ಷೇತ್ರವಾಗಿರುತ್ತೆ. ಹಾಗಾಗಿ 17ನೇ ತಾರೀಕು ಮೇಲೂ ಕೂಡ ನಿಮ್ಗೆ ಶುಭ ಗ್ರಹವನ್ನೇ ಕೊಡ್ತಾನೆ ಸೂರ್ಯಗ್ರಹ. ಇನ್ನು ಬುಧ, ಅವನು ಭಾಗ್ಯಾಧಿಪತಿಯಾಗಿ ದಶಮದಲ್ಲಿದ್ದಾನೆ. ಬುಧ ನಿಮ್ಗೆ ವ್ಯಯಾಧಿಪತಿ ಕೂಡ ಆಗ್ತಾನೆ. ವ್ಯಯ ಅಂತಂದ್ರೆ 12ನೇ ಮನೆ, ಖರ್ಚು ಅಂತ ಕೂಡ ಹೇಳ್ತೀವಿ. ಹಾಗೆ ಮೋಕ್ಷ ಸ್ಥಾನ, ವಿದೇಶ ಪ್ರವಾಸ, ಇದನ್ನೆಲ್ಲ ನಾವು 12ನೇ ಮನೆಯಿಂದ ನೋಡ್ತೀವಿ. ಈ 12ನೇ ಮನೆ ಅಧಿಪತಿ ದಶಮದಲ್ಲಿದ್ದಾನೆ. ದಶಮ ಅಂತಂದ್ರೆ ವೃತ್ತಿ, ಕೆಲಸ, ಕರ್ಮ ಅಂತ ಹೇಳ್ತೀವಿ. ವಿದೇಶದಲ್ಲಿ ಉದ್ಯೋಗವನ್ನ ಮಾಡ್ಬೇಕು, ವಿದೇಶದಲ್ಲಿ ಕೆಲಸ ಮಾಡ್ಬೇಕು ಅಂತೇಳಿ ತುಂಬಾ ಪ್ರಯತ್ನ ಮಾಡ್ತಿದ್ದೀರಾ ವಿದೇಶದಲ್ಲಿ ಜಾಬ್ಗೋಸ್ಕರ, ಅಂಥವರಿಗೆ ತುಲಾ ರಾಶಿಯವರಿಗೆ ಈ ತಿಂಗಳು ಬೇರೆ ದೇಶದಲ್ಲಿ ಉದ್ಯೋಗದ ಅವಕಾಶ ಸಿಗುವ ಸಾಧ್ಯತೆಗಳಿರುತ್ತೆ. ಹಾಗೆ ನಿಮಗೆ ಶುಕ್ರ, ಗುರು, ಬುಧ, ಸೂರ್ಯ ಇಷ್ಟು ಗ್ರಹಗಳು ತುಂಬಾ ಶುಭ ಫಲ ಕೊಡ್ತಾ ಇದ್ರೆ, ಒಂದ್ ಕಡೆ ಶನಿ 6ನೇ ಮನೇಲಿ ಕುತ್ಕೊಂಡು ಅವನು ಕೂಡ ನಿಮ್ಮ ಜವಾಬ್ದಾರಿಗಳನ್ನ ನಿಭಾಯಿಸುವಷ್ಟು ನಿಮ್ಗೆ ಸಾಮರ್ಥ್ಯವನ್ನ, ತುಂಬಾ ತಾಳ್ಮೆಯನ್ನ ಕೊಡ್ತಾ ಇರ್ತಾನೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮದೇ ಆದಂತಹ ಒಂದು ವಿಶೇಷವಾಗಿ ವ್ಯಕ್ತಿಗಳನ್ನ ಆಕರ್ಷಿಸುವ ಮೂಲಕ, ಅಂದ್ರೆ ನಿಮ್ಮ ವೃತ್ತಿ, ನಿಮ್ಮ ಕೆಲಸ, ನಿಮ್ಗಿರುವಂತಹ ಜಾಣ್ಮೆ, ನಿಮ್ಗಿರುವಂತಹ ಟ್ಯಾಲೆಂಟ್, ಇದ್ರ ಮೂಲಕ ನೀವು ಒಂದಷ್ಟು ಕೆಲಸಗಳನ್ನ ಮಾಡೋದ್ರ ಮೂಲಕ ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ಗೌರವ, ಮರ್ಯಾದೆ, ಪ್ರತಿಷ್ಠೆ ಇದೆಲ್ಲವೂ ಹೆಚ್ಚಾಗತ್ತೆ. ಉತ್ತಮ ಅಧಿಕಾರ ಸಿಗುವಂತದ್ದಾಗತ್ತೆ. ಹಾಗೆ ತೃತೀಯ ಭಾವಾಧಿಪತಿ ಗುರು ಭಾಗ್ಯದಲ್ಲಿರೋದ್ರಿಂದ, ಅವನು 6ನೇ ಮನೆ ಅಧಿಪತಿ ಆಗಿರೋದ್ರಿಂದ ಸಾಲದ ಬಾಧೆಯಿಂದ ಬಳಲ್ತಾ ಇರುವಂತವ್ರು ಈ ತಿಂಗಳಿನಲ್ಲಿ ಸ್ವಲ್ಪ ಸಾಲವನ್ನ ಕಡಿಮೆ ಮಾಡ್ಕೊಳ್ತೀರಾ. ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ ಬ್ಯಾಂಕ್ ಅಲ್ಲಿ ಅಂದ್ರೆ ಲೋನ್ ಸ್ಯಾಂಕ್ಷನ್ ಆಗುವ ಸಾಧ್ಯತೆಗಳು ತುಂಬಾ ಇದೆ. ಯಾಕಂದ್ರೆ ಇಲ್ಲಿ ಚತುರ್ಥ ಭಾವ, ಅವನು ಶನಿ ಗ್ರಹ 6ನೇ ಮನೇಲಿದ್ದಾನೆ, 6ನೇ ಮನೆ ಅಧಿಪತಿ ಭಾಗ್ಯದಲ್ಲಿದ್ದಾನೆ. ಹಾಗೆ ಯಾರ್ಯಾರೆಲ್ಲ ತುಲಾರಾಶಿಯವರು ಒಂದು ಮನೆ ತಗೋಬೇಕು, ಅದರಲ್ಲೂ ಕಟ್ಟಿರೋ ಮನೆ ತಗೋಬೇಕು ಅಥವಾ ನಿವೇಶನ ತಗೋಬೇಕು ಅಂತೆಲ್ಲ ಪ್ರಯತ್ನ ಮಾಡ್ತಿದ್ರೆ ತುಂಬಾ ಚೆನ್ನಾಗಿದೆ. ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ನೀವು ಏನೇನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಳ್ತೀರಿ ಎಲ್ಲವನ್ನೂ ಕೂಡ ಸಕ್ಸಸ್ ಮಾಡ್ಕೊಳ್ತೀರಾ. ಈ ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ ತುಲಾರಾಶಿಯವರಿಗೆ ಈ ತಿಂಗಳು ಅಂತ ಹೇಳ್ಬೋದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಭಾಗ್ಯದಲ್ಲಿ ಗುರುವಿನ ಜೊತೆಯಲ್ಲಿ ಶುಕ್ರ ಕೂಡ ಇರೋದ್ರಿಂದ ಪರೀಕ್ಷೆಗಳನ್ನ ಬರೀತಾ ಇದ್ದೀರಾ ಅಂದ್ರೆ, ಅದ್ರಲ್ಲೂ ಕಾಂಪಿಟೇಟಿವ್ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇರೋರ್ಗೆ ತುಂಬಾ ಒಳ್ಳೆಯ ಟೈಮು. ನಿಮ್ಗೆ ಏನ್ ಓದ್ಬೇಕು, ಏನ್ ತಿಳ್ಕೊಬೇಕು ಇದ್ರ ಬಗ್ಗೆ ಎಲ್ಲ ತುಂಬಾ ನಾಲೆಡ್ಜ್ ಸಿಗುತ್ತೆ. ಜೊತೆಗೆ ಈ ಸಂಗೀತ, ಸಾಹಿತ್ಯ ಇವುಗಳಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನೀವು ಕಲಿತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಏನೋ ಒಂದು ಒಳ್ಳೆಯ ಅವಕಾಶಗಳು ಸಿಗುವ ಸಾಧ್ಯತೆಗಳು ಇರುತ್ತೆ. ಆದ್ರೆ ಸಪ್ತಮಾಧಿಪತಿ ಮಂಗಳ ಗ್ರಹ 12ನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಸಂಗಾತಿಗೆ ಏನೋ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇರುತ್ತೆ. ಅದರಲ್ಲೂ ಕೂಡ ಇದು ಹೆಣ್ಣು ಮಕ್ಕಳಿಗೆ ಜಾಸ್ತಿ ಅನ್ವಯ ಆಗತ್ತೆ. ಯಾಕಂದ್ರೆ ತುಲಾ ರಾಶಿಗೆ ಕರೆಕ್ಟ್ ಆಗಿ 12ನೇ ಮನೆಯಲ್ಲಿ ಕುಜ ಬಂದಿದ್ದಾನೆ. ಅದು ಕುಜದೋಷ ಸ್ವಲ್ಪ ಆಕ್ಟಿವ್ ಆಗೋ ಟೈಮ್. ಯಾರಿಗೆ ಕುಜದೋಷ ಇರುತ್ತೆ ಅದು ಸ್ವಲ್ಪ ಆಕ್ಟಿವ್ ಆಗುತ್ತೆ. ಸೊ ಸಪ್ತಮಾಧಿಪತಿ ಕೂಡ ಮಂಗಳ ಆಗಿರೋದ್ರಿಂದ ನಿಮ್ಮ ಸಂಗಾತಿಗೆ ಏನೋ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಆಯ್ತು, ಅಥವಾ ಎಲ್ಲೋ ಬಿದ್ರು ಸ್ವಲ್ಪ ಏನೋ ಪುಟ್ಟ ಏಟಾಯ್ತು, ಅಥವಾ ಅವ್ರಿಗೆ ವೃತ್ತಿಯಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ, ಅಥವಾ ಅವ್ರ ಜೊತೆ ಯಾಕೋ ಮನಸ್ತಾಪಗಳಾಗ್ತದೆ, ಏನೋ ಒಂದು ವಿಚಾರದಲ್ಲಿ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ನಿಮ್ಗೆ ಕಿರಿಕಿರಿ ಆಗಬಹುದು. ಇದು ಶುಕ್ರವಾರ ಅಥವಾ ಮಂಗಳವಾರ ದಿನಗಳಲ್ಲಿ ಹೆಚ್ಚಾಗಿ ಆಗುವ ಸಾಧ್ಯತೆಗಳಿದೆ. ಇದಕ್ಕೇನ್ ಮಾಡ್ಬೇಕು ಅಂತಂದ್ರೆ, ತುಲಾ ರಾಶಿಯವರು ತಪ್ಪದೆ ಈ ತಿಂಗಳಿನಲ್ಲಿ ಮಾಡ್ಕೊಳ್ಳೇಬೇಕಾಗಿರೋ ಪರಿಹಾರ ಇದು. ನಿಮಗೆ ಅಂತಲ್ಲ, ನಿಮ್ಮ ಸಂಗಾತಿಗೋಸ್ಕರ. ಸ್ತ್ರೀಯರಾದ್ರೂ ಅಷ್ಟೇ, ಪುರುಷರಾದ್ರೂ ಅಷ್ಟೇ. ಈಗ ಪುರುಷರಿಗೂ ಕೂಡ ಸಪ್ತಮಾಧಿಪತಿ ಪತ್ನಿ ಸ್ಥಾನ ಆಗಿರುತ್ತೆ. ಹಾಗಾಗಿ ನೀವು ಕೂಡ ಈ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಪ್ರತಿದಿನ ಹೇಳ್ಕೊಳ್ಳಿ. ಅಂದ್ರೆ ಸ್ತ್ರೀಯರು ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಪ್ರತಿದಿನ ಹೇಳ್ಕೋಬೇಕು. ತುಲಾ ರಾಶಿಯ ಸ್ತ್ರೀಯರು ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಪ್ರತಿದಿನ ಹೇಳ್ಕೋಬೇಕು. ಹಾಗೆ ಪ್ರತಿ ಮಂಗಳವಾರ ತೊಗರಿ ಬೇಳೆಯನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡ್ಬೇಕು. ಹಾಗೆ ತುಲಾ ರಾಶಿಯ ಪುರುಷರು ನಿಮ್ಮ ವೈವಾಹಿಕ ಜೀವನದಲ್ಲಿ ಏನೋ ತೊಂದರೆಗಳಾಗಬಾರದು ಅಂತಂದ್ರೆ ಪ್ರತಿದಿನ ಲಕ್ಷ್ಮೀ ಅಷ್ಟೋತ್ತರವನ್ನ ಹೇಳ್ಕೋಬೇಕು. ಹಾಗೆ ಈ ತಿಂಗಳ ಪ್ರತಿ ಶುಕ್ರವಾರ ಯಾವ್ದಾದ್ರು ದೇವಿ ದೇವಸ್ಥಾನಕ್ಕೆ ಒಣ ಅವರೆಕಾಳನ್ನ ಕೊಡ್ಬೇಕು. ಓಕೆ, ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಇದರಿಂದಾಗಿ ಈ ತರ ಕುಜನಿಂದ ಬರ್ತಕ್ಕಂತಹ ಕೆಲವು ಅಶುಭ ಫಲಗಳು ನಿವಾರಣೆ ಆಗತ್ತೆ. ಯಾಕಂದ್ರೆ 12 ಅಂತಂದ್ರೆ ನಾವು ನಷ್ಟ ಸ್ಥಾನ, ಏನೋ ಒಂದು ನಷ್ಟ ಅಂದ್ರೆ ಮನಸ್ಸಿಗೆ ಇರುವ ಸಂತೋಷವೂ ನಷ್ಟವಾಗುವಂಥದ್ದು ಈ ತರದ್ದೆಲ್ಲ ತೋರಿಸುತ್ತೆ. ನಷ್ಟ ಅಂದ ಕೂಡಲೇ ಬರೀ ದುಡ್ಡಿನ ನಷ್ಟ ಅಂತ ನಾವು ತಗೋಬಾರ್ದು, ಎಲ್ಲ ತರನು ಕೂಡ ಆಗತ್ತೆ. ಹಾಗಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಇನ್ನು ಬೇರೆ ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿದೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಹಣಕಾಸಿನ ವಿಷಯ ಅಂತ ಬಂದಾಗ ನಿಮ್ಗೆ ದುಡ್ಡು ಬರುವಂತದ್ದಾಗಿರ್ಬೋದು, ಬಿಸ್ನೆಸ್ ಅಲ್ಲಿ ಅನುಕೂಲ ಇದೆಲ್ಲವೂ ಸರಿ, ಆದ್ರೆ ದುಡ್ಡು ಯಾರಿಗೂ ಕೊಡಕ್ ಹೋಗ್ಬೇಡಿ ಈ ತಿಂಗಳು ಪೂರ್ತಿ. ಕಾರಣ ಏನಂದ್ರೆ ಧನಸ್ಥಾನಾಧಿಪತಿ ವ್ಯಯದಲ್ಲಿರೋದ್ರಿಂದ ನೀವು ಈ ತಿಂಗಳು ಯಾರಿಗಾದ್ರೂ ದುಡ್ಡು ಕೊಟ್ರೆ ಅದು ವಾಪಸ್ ಬರೋದು ಕಷ್ಟ ಆಗತ್ತೆ. ಅಥವಾ ಈಗ ಮುಂದಿನ ವಾರನೇ ಕೊಡ್ತೀನಿ, ನಾಳೆನೇ ಕೊಡ್ತೀನಿ ಅಂತ ತಗೊಳ್ತಾರಲ್ಲ, ಅವ್ರಿಗೆ ಕನಿಷ್ಠ ಪಕ್ಷ ಇನ್ನೊಂದ್ 2 ತಿಂಗಳು ನಿಮ್ಗೆ ದುಡ್ಡು ಕೊಡಕ್ ಆಗಲ್ಲ, ಆ ತರ ಸಿಚುವೇಶನ್ಸ್ ಬಂದ್ಬಿಡತ್ತೆ. ಹಾಗಾಗಿ ಇದೊಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ. ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡುವಂತವ್ರಿಗೆ ಸ್ವಲ್ಪ ನಿಧಾನ ಆಗುತ್ತೆ. ಅಂದ್ರೆ ನಿಮ್ಮ ಬಿಸ್ನೆಸ್ ನೀವೇನೇನ್ ಮಾಡ್ಬೇಕಲ್ಲ, ಕೆಲಸಗಳು ಒಂಚೂರು ನಿಧಾನ ಆಗುತ್ತೆ, ಬಟ್ ತೊಂದ್ರೆ ಏನಿಲ್ಲ. ಟೋಟಲ್ ಆಗಿ ಹೇಳೋದಾದ್ರೆ ತುಲಾ ರಾಶಿಯವರಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಚಿಕ್ಕ ಪರಿಹಾರ ಸಂಗಾತಿ ವಿಚಾರವಾಗಿ ನಾನು ಏನ್ ಹೇಳ್ದೆ ಅದನ್ನ ಮಾಡ್ಕೊಳ್ಳಿ. ಉಳಿದಂತೆ ಮನೆ ವಿಚಾರ, ವಾಹನ, ಮತ್ತೆ ಕೋರ್ಟ್ ಕೇಸ್ಗಳಿದ್ರೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಆ ವಿಚಾರ ಆಗಿರ್ಬೋದು, ನಿಮ್ ಪರವಾಗಿ ಜಡ್ಜ್ಮೆಂಟ್ ಸಿಗುವಂಥದ್ದು ಇದೆಲ್ಲವೂ ಕೂಡ ಇದೆ. ಯಾಕಂದ್ರೆ ಶುಕ್ರ, ಗುರು, ಶನಿ ಮತ್ತು ಬುಧ, ರವಿ ಇಷ್ಟು ಗ್ರಹಗಳು ನಿಮ್ಗೆ ಶುಭ ಫಲವನ್ನ ಕೊಡ್ತಾ ಇರ್ತಾರೆ. ಜೊತೆಗೆ ಕೇತು ಗ್ರಹ ಕೂಡ ನಿಮ್ಗೆ ಶುಭ ಫಲ ಕೊಡ್ತಿದ್ದಾನೆ, ಯಾಕಂದ್ರೆ ಲಾಭದಲ್ಲಿದ್ದಾನಲ್ವಾ, ಹಾಗಾಗಿ ತುಂಬಾ ಶುಭ ಫಲ ಕೊಡ್ತಾ ಇದ್ದಾನೆ. ಪಂಚಮದಲ್ಲಿ ರಾಹು ಇರೋದ್ರಿಂದ ಒಂಚೂರು ಮಕ್ಕಳ ವಿಷಯದಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಓವರ್ ಥಿಂಕ್ ಮಾಡುವಂಥದ್ದು. ಅಂದ್ರೆ ನೀವೇ ಭ್ರಮೆ, ಅಯ್ಯೋ ನಾಳೆ ಏನಾಗುತ್ತೋ ಏನೋ, ನನ್ ಮಗಳು ಓದ್ತಾಳೋ ಇಲ್ವೋ, ಇಷ್ಟೊಂದು ಹಠ ಮಾಡ್ತಾನೆ ಇವ್ನು, ನಾಳೆ ಒಳ್ಳೆಯವನಾಗ್ತಾನೋ ಇಲ್ವೋ, ಈ ತರ ಎಲ್ಲ ಸುಮ್ನೆ ಓವರ್ ಥಿಂಕ್ ಮಾಡೋದು, ಒಂಥರ ಭ್ರಮೆ ಹಿಡಿಸ್ತಾನೆ ರಾಹುಗ್ರಹ. ಅದಕ್ಕೆ ನೀವು ರಾಹುವಿಗೆ ಪರಿಹಾರಾರ್ಥವಾಗಿ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೋಬೇಕಾಗತ್ತೆ. ಏನೋ ತೊಂದರೆ ಆಗೋದಿಲ್ಲ, ಬಟ್ ನೀವ್ ಹಂಗೆ ಯೋಚಿಸ್ತೀರ. ಯಾಕಂದ್ರೆ ಪಂಚಮ ಅನ್ನೋದು ನಮ್ಗೆ ನಮ್ಮ ಒಂದು ಪಂಚೇಂದ್ರಿಯಗಳು ಕೆಲಸಗಳು ಮಾಡುವಂಥದ್ದು, ಅಂದ್ರೆ ಬುದ್ಧಿ, ಜ್ಞಾನ ಇದೆಲ್ಲವೂ ಕೂಡ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತೋರಿಸುವಂತದ್ದು. ಜ್ಞಾನ ಭಾವ ಅಂತ ಹೇಳ್ತೀವಿ. ಐದನೇ ಮನೆಯನ್ನ ಜ್ಞಾನ ಭಾವ ಅಂತ ಹೇಳ್ತೀವಿ. ಈ ಜ್ಞಾನ ಒಂದು ಕೊಡುವಂತ ಸ್ಥಾನದಲ್ಲಿ ರಾಹು ಇದ್ದಾಗ ಅವ್ನು ಎಲ್ಲೋ ಒಂದ್ ಕಡೆ ನಮ್ಮನ್ನ ಅಜ್ಞಾನದ ಕಡೆ ನೋಡ್ತಾನೆ. ಸುಮ್ನೆ ಆ ತರ ಥಿಂಕ್ ಮಾಡೋದು ತುಂಬಾ ಅಜ್ಞಾನ ಅಲ್ವಾ? ತುಂಬಾ ಫೂಲ್ ತರ ಯೋಚನೆ ಮಾಡ್ತಾ ಇದೀವಿ ನಾವು, ಇದು ಸರಿ ಹೋಗೋದಿಲ್ಲ, ಈ ತರ ತಪ್ಪು, ಈ ತರ ಯೋಚನೆ ಮಾಡ್ಬಾರ್ದು. ಯಾಕಂದ್ರೆ ಪುಟ್ಟ ಮಕ್ಕಳು ಸಹಜವಾಗಿ ಅವ್ರು ಹಠ ಮಾಡ್ತಾರೆ, ಕೋಪ ಮಾಡ್ಕೊಳ್ತಾರೆ. ಇದನ್ನ ನಾವು ಇನ್ನೆಲ್ಗೋ ತಗೊಂಡೋಗಿ ಯೋಚನೆ ಮಾಡೋದು ತಪ್ಪಾಗುತ್ತೆ. ಈ ತರ ಕೆಲವೊಂದೆಲ್ಲ ಭ್ರಮೆಗಳು ಅನ್ಸ್ಬೋದು, ಅಷ್ಟು ಬಿಟ್ರೆ ಇನ್ನೇನು ತೊಂದ್ರೆ ಇಲ್ಲ. ಇದಕ್ಕೆ ನೀವು ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹಂಗೆ ಹೇಳ್ಕೊಂಡಿದ ತಕ್ಷಣ ನಿಮ್ಗೆ ಆ ಥಾಟ್ಸ್ ಕಮ್ಮಿ ಆಗ್ಬಿಡುತ್ತೆ. ನೀವೇನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ರಲ್ಲ ಮಕ್ಕಳ ವಿಷಯದಲ್ಲಿ, ಅದು ಹಂಗೆ ಡೌನ್ ಆಗ್ಬಿಡುತ್ತೆ. ನೀವು ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ, ಏನೋ ನನ್ಗೆ ಯಾಕೋ ಏನೋ ಒಂಥರ ನೆಗೆಟಿವ್ ಫೀಲ್ ಆಗ್ತಾ ಇದೆ ಅಂತ ಅನ್ಸಿದ ತಕ್ಷಣ ದುರ್ಗಾ ಅಷ್ಟೋತ್ತರವನ್ನ ನೀವು ಓದಿ, ಅದು ಓದಿ ಒಂದ್ ಸ್ವಲ್ಪ ಹೊತ್ತು ಕಣ್ಮುಚ್ಕೊಳ್ಳಿ. ಕಣ್ಮುಚ್ಕೊಂಡು ಆಮೇಲೆ ಅದು ಓದ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಕಣ್ಮುಚ್ಕೊಂಡು ಧ್ಯಾನ ಮಾಡಿ ದೇವಿಯನ್ನ, ತಾಯಿ ನನಗಿರುವಂತಹ ನೆಗೆಟಿವ್ ಆಲೋಚನೆಗಳನ್ನು ದೂರ ಮಾಡುವಂತ, ಖಂಡಿತ ನಿಮ್ಗೆ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಈ ಒಂದು ತಿಂಗಳು ಆಗಸ್ಟ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ತುಂಬಾ ಚೆನ್ನಾಗಿರೋದ್ರಿಂದ ಇದು ತುಂಬಾ ವಿಶೇಷವಾದ ಸಮಯ ನಿಮ್ಗೆ ಈ ಆಗಸ್ಟ್ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.